ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತದ ಸಂಯುಕ್ತಾಶ್ರಯದಲ್ಲಿ ಇಂದು ಬುಧವಾರದಂದು ಆಯೋಜಿಸಲಾಗಿದ್ದ ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ Hassan ಲೋಕಸಭಾ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಅವರು ಮಾತನಾಡಿ, ಸಂವಿಧಾನದ ಮಹತ್ವದ ಕುರಿತು ಪ್ರಬಲ ಸಂದೇಶ ನೀಡಿದರು. ಸಂವಿಧಾನವು ಕೇವಲ ಒಂದು ಗ್ರಂಥವಲ್ಲ, ಬದಲಿಗೆ ಭಯಮುಕ್ತ ಬದುಕಿಗೆ ಇರುವ ಏಕೈಕ ಆಧಾರ ಸ್ತಂಭ ಎಂದು ಶ್ರೇಯಸ್ ಪಟೇಲ್ ಅವರು ಒತ್ತಿ ಹೇಳಿದರು. ಸಂಸದರು ತಮ್ಮ ಭಾಷಣದಲ್ಲಿ ಸಾಮಾನ್ಯ ರೈಸ್ ಮಿಲ್ ಹುಡುಗನೊಬ್ಬ ಇಂದು ಲೋಕಸಭೆ ಚುನಾವಣೆಯಲ್ಲಿ ನಿಂತು ಸಂಸದ ಆಗಲು ಸಾಧ್ಯವಾಗಿದ್ದಕ್ಕೆ ಅದಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಮಾನತೆಯ ಸಂವಿಧಾನವೇ ಕಾರಣ ಎಂದು ಭಾವಪೂರ್ಣವಾಗಿ ನುಡಿದರು.
ನಮ್ಮೆದೆಯಲಿ ನೀ ನೆಲೆಸಿರು ನಮ್ಮ.
ಇವತ್ತು ನಮಗೆಲ್ಲ ಹಬ್ಬ, ಸಂವಿಧಾನದ ಹಬ್ಬ. ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವೆಲ್ಲ ಸಂವಿಧಾನ ದಿನಾಚರಣೆ ಆಚರಿಸ್ತೀವಿ. ಜೊತೆಗೆ ಸಂವಿಧಾನವನ್ನ ನಾವಿವತ್ತು ಸ್ವೀಕಾರ ಮಾಡುವಂತಹ ಒಂದು ದಿನ. ನಮ್ಗೆಲ್ಲ ನಾವ್ ಹೇಗೆ ದೈನಂದಿನ ಹಬ್ಬ ಆಚರಿಸ್ತೀವಿ, ಅದೇ ರೀತಿ ನನಗಂತೂ ವೈಯಕ್ತಿಕವಾಗಿ ಇದೊಂದು ಹಬ್ಬ. ಏಕಂತ ಹೇಳಿದ್ರೆ ಇವತ್ತು ಸಂವಿಧಾನವನ್ನ ನಾವೆಲ್ಲ ಸ್ವೀಕಾರ ಮಾಡಿ ಅಳವಡಿಸ್ಕೊಂಡಂತಹ ದಿನ ನವೆಂಬರ್ ಇಪ್ಪತ್ತಾರು. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಹಾಸೀನರಂತಹ ಅತ್ಯದ್ಭುತವಾಗಿ ಸಂವಿಧಾನ ಬಗ್ಗೆ ಜ್ಞಾನಾರ್ಜನೆ ಮಾಡಿಸಿದಂತಹ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳಂತಹ ಲತಾ ಕುಮಾರಿ ಮೇಡಮ್ ಅವರೇ, ಹಾಗೂ ನಮ್ಮ ಸಿ ಒ ಮೇಡಮ್ ಆದಂತಹ ಈಗ ತಾನೇ ನಮ್ಮ ಸಂವಿಧಾನ ಪೀಠಿಕೆಯನ್ನು ಅದ್ಭುತವಾಗಿ ನಮಗೆಲ್ಲ ತಿಳಿಸಿ ತಿಳಿ ಹೇಳಿದಂತಹ ಪೂರ್ಣಿಮಾ ಮೇಡಮ್ ಅವರೇ, ನಮ್ಮ ನಾಯಕರು ಹಾಗೂ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷರಾದಂತಹ ಪಟೇಲ್ ಶಿವಪ್ಪಣ್ಣ ಅವರವರೇ, ನಮ್ಮ ಎ ಸಿ ಅವರಂತಹ ಜಗದೀಶ್ ಗಂಗಣ್ಣರವರೇ, ನಮ್ಮ ಕ್ಷಮಿಸಿ ನಮ್ಮ ಅಡಿಷನಲ್ ಎಸ್ ಪಿ ಸರ್ ಆದಂತಹ ನಮ್ಮ ನಾಯ್ಡು ಸರ್ ಅವರೇ, ಹಾಗೂ ನಮ್ಮ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ದೂದ್ ಪೀರ್ ಸರ್ ಅವರೇ, ಹಾಗೂ ವೇದಿಕೆಯಂತಹ ಎಲ್ಲ ಪೂಜೆ ನಮ್ಮ ಪ್ರಧಾನ ಭಾಷ ಭಾಷಣಕಾರರಂತಹ ಶ್ರೀಮತಿ ಸಾರಿ ಶ್ರೀ ಗಿರೀಶ್ ಎಸ್ ಸಾಹೇಬರು ಸಹ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗಂತಹ ಎಲ್ಲ ಪ್ರಗತಿಪರ ಚಿಂತಕರುಗಳಿಗೆ, ಮುಂಭಾಗದಂತಹ ಎಲ್ಲ ಗೌರವಾನ್ವಿತ ಪ್ರಗತಿಪರ ಚಿಂತಕರುಗಳಿಗೆ, ಸಮಾಜದ ಮುಖಂಡರುಗಳಿಗೆ ಹಾಗೂ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ನಮಸ್ಕಾರಗಳನ್ನ ಕೋರುತ್ತಾ ಇವತ್ತು.
ನಮ್ಮ ಸಂವಿಧಾನದ ರಚನೆಗೆ ಪ್ರಾರಂಭ ಯಾವಾಗಾಯ್ತು ಗೊತ್ತಾ? ಸಾವಿರದ ಒಂಬೈನೂರ ನಲವತ್ತಾರಲ್ಲೇ ಪ್ರಾರಂಭ ಆಯಿತು. ಸತತವಾಗಿ ಮೂರು ವರ್ಷ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಾವು ಒಂದು ಕರಡನ್ನ ರಚಿಸ್ಕೊಂಡ್ವಿ, ಸಂವಿಧಾನವನ್ನು. ಇಂದಿನ ದಿನಾಂಕ ಅಂದ್ರೆ ನವೆಂಬರ್ ಇಪ್ಪತ್ತಾರು. ಯಾಕೆ ನಾವು ನವೆಂಬರ್ ಇಪ್ಪತ್ತಾರನ್ನ ಆಚರಿಸ್ತಾ ಇದ್ದೇವೆ ಸಂವಿಧಾನ ದಿನಾಚರಣೆ ಅಂತ ಹೇಳಿ ಯಾರಾದ್ರೂ? ನನ್ನ ಪ್ರಶ್ನೆ ಕೇಳಿಸ್ಕೊಳ್ಬೇಕು ನೀವು. ಇದೆಲ್ಲ ಕತೆ ಆದ್ಮೇಲೆ ನಾನು ಎಲ್ಲ ನಿಮ್ಗೆ ಪ್ರಶ್ನೆ ಕೇಳ್ತೇನೆ, ಯಾರಿಗ್ ಬೇಕಿದ್ರೂ ಕೇಳಬಹುದು.
ನೀವು ಕೇಳಿಸ್ಕೊಳ್ಬೇಕು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಾವು ಸಂವಿಧಾನವನ್ನ ನಾವು ಅಂಗೀಕರಿಸ್ಕೊಂಡ್ವಿ. ನಮ್ಮ ನಾವು ಭಾರತದ ಪ್ರಜೆಗಳು ನಮ್ಮ ಸಂವಿಧಾನವನ್ನ ನಾವೇ ಅಂಗೀಕರಿಸಿಕೊಂಡ್ವಿ. ಯಾವತ್ತು? ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ವೆರಿ ಗುಡ್, ನೀವೆಲ್ಲ ಚೆನ್ನಾಗಿ ಕೇಳ್ತಾ ಇದ್ದೀರಾ. ಇದು ಒಂದು ಕ್ಷಣ ಯೋಚನೆ ಮಾಡಿ. ನಮ್ಮ ದೇಶ ಐನೂರ ಅರವತ್ತಕ್ಕಿಂತ ಹೆಚ್ಚಿನ ಭಾಗಗಳಾಗಿ ವಿಂಗಡಣೆ ಆಗ್ಬಿಟ್ಟಿತ್ತು. ಭಾಗಗಳು, ಎಲ್ಲ ಪ್ರಾಂತ್ಯಗಳು, ರಾಜರು, ಸಣ್ಣ ಸಣ್ಣ ಸಂಸ್ಥಾನಗಳು, ಇಂಥ ಎಲ್ಲ ಒಡೆದೋಗಿರೋ ಭಾಗ ಆಗಿರೋ ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಅದನ್ನ ಒಂದು ದೇಶದ ರಚನೆ ಮಾಡಿ, ಭೌತಿಕವಾಗಿ ಒಂದು ದೇಶವನ್ನ ರಚಿಸಿ ಅದಕ್ಕೆ ಒಂದು ಭಾರತ, ಇಂಡಿಯಾ ಅಂತ ಒಂದು ಒಂದು ಗುರುತನ್ನ ಕೊಟ್ಟು, ಆದ್ರೆ ಅದಕ್ಕೆಲ್ಲ ಜೀವಾಳ ಏನಾಗಿತ್ತು? ನಮ್ಮ ಸಂವಿಧಾನ.
ಯಾವ್ಯಾವ ರೀತಿ ರಕ್ಷಣೆ ಮಾಡ್ತಾ ಇದೀವಿ ಅಂತಕ್ಕಂಥದ್ರ ಬಗ್ಗೆ ನನಗನ್ಸುತ್ತೆ. ನಮ್ಮಲ್ಲಿರ್ತಕ್ಕಂಥ ಚಿಂತಕರು, ಈ ನಮ್ಮ ಸಂದೇಶನನ್ನ ಇವ್ರನ್ನೆಲ್ಲ ನೋಡಿದ್ರೆ ಅನಿಸುತ್ತೆ, ಬಹುತೇಕ ಇದರ ಬಗ್ಗೆ ಬಹಳ ಜನ ಚಿಂತಕರೇ ಸೇರಬೇಕು ಪ್ರತಿ ವರ್ಷ ಅಂತಕ್ಕಂಥದ್ದು ನನ್ನ ಭಾವನೆ. ಯುವಕರು, ವಿದ್ಯಾರ್ಥಿಗಳು ಸೇರಿದರೆ ಮುಂದಿನ ಭವಿಷ್ಯ ನಿರೂಪಿಸ್ತಕ್ಕಂಥವ್ರು. ಅದರ ಜೊತೆ ಪ್ರತಿ ಸಂದರ್ಭದಲ್ಲಿ ಎಲ್ಲ ಸಮುದಾಯದ ಜನಗಳು ಇಂಥ ಒಂದು ಜಯಂತಿಗೆ ವಿಶೇಷವಾದ ದಿನಾಚರಣೆ, ವಿಶೇಷವಾದ ವಿಚಾರ, ಇಂಥದಕ್ಕೆ ಸಂವಿಧಾನವನ್ನು ನೋಡಲಿಕ್ಕೆ ನಾವು ಒಳಗಡೆಗೆ ಹೋಗ್ಲಿಕ್ಕೆ ಎಷ್ಟು ಕಷ್ಟ ಇದೆಯೋ ಅದರ ಜೊತೆ ಸಂವಿಧಾನದ ರಕ್ಷಣೆಯೂ ಅತಿ ಮುಖ್ಯ. ಬರೀ ಸಂವಿಧಾನ ಓದ್ತಕ್ಕಂಥದ್ದು, ಸಂವಿಧಾನವನ್ನು ತಿಳ್ಕೊಳ್ತಕ್ಕಂಥದ್ದಲ್ಲ. ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಇವೆಲ್ಲವನ್ನು ಅಡಕ ಮಾಡಿರ್ತಕ್ಕಂಥದ್ದು, ಅಡಕವಾಗಿರ್ತಕ್ಕಂಥದ್ದು ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಿಂದ. ಒಂದು ಜಾತ್ಯತೀತ ಶಕ್ತಿಯಾಗಿರ್ತಕ್ಕಂಥದ್ದು ಅಂಬೇಡ್ಕರ್ ಅವರ ಸಂವಿಧಾನದಿಂದ. ನಾವಿವತ್ತ ಇದನ್ನ ಗಾಳಿ, ಬೆಳಕು, ನೀರು ಇವೆಲ್ಲ ಈ ತಳವರ್ಗಕ್ಕೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಈ ಸಂವಿಧಾನದಿಂದ. ಈ ಸಂವಿಧಾನನೇ ಇಲ್ಲ ಅಂತ ಹೇಳಿದ್ರೆ ಕೆಲವು ವರ್ಗಕ್ಕೆ ಇವೇನು ಸಿಗ್ತಿರಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವೇನು ಸಿಗ್ತಿರ್ಲಿಲ್ಲ. ಇವೆಲ್ಲ ಸಿಗ್ಲಿಕ್ಕೆ ಮೂಲ ಕಾರಣ ಸಂವಿಧಾನ ಅಂತಕ್ಕಂಥದ್ದನ್ನ ಮರಿಬಾರ್ದು. ಸಂವಿಧಾನದ ರಕ್ಷಣೆ ಇದ್ರೆ ಮಾತ್ರ ನಮ್ಮ ರಕ್ಷಣೆ ಆಗುತ್ತೆ. ಬರೀ ನಾವು ಓದ್ತೀವಿ ಅನ್ನೋದಕ್ಕಿಂತ ಇದರ ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಎಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥದ್ದನ್ನ ಹೇಳ್ತಾ ನಾವೀಗಾಗಲೇ ನೋಡ್ತಾ ಇದ್ದೀವಿ ಸಂವಿಧಾನದ ರಕ್ಷಣೆ ಏನೇನಾಗುತ್ತಿದೆ. ಎರಡ್ ಸಾವಿರದ ಹದಿನೈದರಿಂದ ಮೊದಲು ನಾವು ಸಂವಿಧಾನದ ಬಗ್ಗೆ ಏನು ಓದ್ತಿದ್ವು, ಎರಡ್ ಸಾವಿರದ ಹದಿನೈದು ಆದ ಮೇಲೆ ಈ ಸಂವಿಧಾನದ ಬಗ್ಗೆ ಏನೇನು ಪ್ರಕಟ ಆಗ್ತಾ ಇದೆ ಇದನ್ನೆಲ್ಲ ನೋಡ್ತಾ ಇದ್ದೀವಿ. ನಮ್ಗೀಗ ಅನ್ಸುತ್ತೆ ಮುಂದೊಂದು ದಿವಸ ಈ ಮನುವಾದಿಗಳು ಸಮು ಈ ಸಂವಿಧಾನವನ್ನು ಬಿಡ್ತಾರ? ಮನುವಾದಿಗಳಿಗೆ ಈ ಸಂವಿಧಾನ ಬೇಕಾ ಬೇಡವಾ? ಈ ಸಂವಿಧಾನ ಯಾರಿಗೆ ಬೇಕು? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮಗೆಲ್ಲ ಸಂವಿಧಾನ ಬೇಕು. ಸಂವಿಧಾನ ಇಲ್ಲದೆ ಇದ್ದಿದ್ರೆ ಸ್ವತಂತ್ರ ನಂತರ ಬಹಳ ಮೇಲ್ವರ್ಗ ಮತ್ತೆ ವಿದ್ಯಾವಂತರಿಗೆ ಮಾತ್ರ ಮತದಾನದ ಹಕ್ಕಿತ್ತು. ಸಂವಿಧಾನದ ಮೂಲಕ ಸಿಕ್ತು ಎಲ್ಲರಿಗೂ ಮತದಾನದ ಹಕ್ಕು, ಪ್ರತಿಯೊಬ್ಬರಿಗೂ ಮತದಾನ, ಪ್ರತಿಯೊಬ್ಬರಿಗೂ I A S ಮಾಡೋ ಜಿಲ್ಲಾಧಿಕಾರಿಗಳಿಗೂ ಒಂದೇ ಮತ, ಲೋಕಸಭಾ ಸದಸ್ಯರಿಗೂ ಒಂದೇ ಮತ, ಸಾಮಾನ್ಯ ಜನಕ್ಕೂ ಒಂದೇ ಮತ. ಇದು ಸಂವಿಧಾನ ಕೊಟ್ಟಿದ್ದು. ಎಲ್ಲರಿಗೂ ಸಹಿತ, ಪ್ರತಿಯೊಬ್ಬರಿಗೂ ಸಹಿತ ನ್ಯಾಯವನ್ನು ಒದಗಿಸಿದ್ದು ಸಂವಿಧಾನ. ಇದರ ರಕ್ಷಣೆ ಆಗಬೇಕು. ಇತ್ತೀಚಿನ ಯುವಕರಲ್ಲಿ ಬಹಳಷ್ಟು ಬದಲಾವಣೆಗಳು ನೋಡ್ತಾ ಇದ್ವಿ. ಅದರಲ್ಲೂ ಐಂದ ವರ್ಗದ ಯುವಕರು ಎಲ್ಲ ಮೀಸಲಾತಿಯಿಂದ ವಿದ್ಯಾಭ್ಯಾಸ, ಎಲ್ಲ ಮೀಸಲಾತಿಯಿಂದ ಹಾಸ್ಟೆಲ್. ಆದರೆ ವಿದ್ಯಾಭ್ಯಾಸದ ನಂತರ ಈ ಕಂಪನಿಗಳಿಗೆ ಹೋಗಿ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರೆ ಸಂವಿಧಾನನೇ ಮರೆತು ಬಿಡ್ತಾರೆ.